ಸರ್, ರಾವ್ ಕಾಲ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದಿರೋದ್ರಿಂದ ಇಷ್ಟು ಲೇಟಾಗಿ ಬಂದಿರೋದು ಸರ್.
ರೇ ಅಶೋಕ್ ಅವರೇ, ನಿಮಗೆ ಬೇಕಾಗೈತೆ 135 ಜನ ಸರಿಯಾಗಿ ಇಟ್ಕೊಳ್ಳಿ, ನನಗೆ ಯಾಕೆ ನಿಮ್ಗೇನ್ ಬೇಕಾಗೈತೆ?
ನಾವು ಕರೆಕ್ಟ್ ಆಗಿದ್ದೀವಿ ಸರ್, don't worry.
ನೀವು ಒಂದ್ ಸ್ವಲ್ಪ ಪೂಜೆ ಸರಿಯಾಗಿ ಮಾಡಿಸ್ಕೊಳ್ಳಿ, ಲೋಕಸಭೆ ಎಲೆಕ್ಷನ್ ಬರ್ತೈತೆ, ಅಲ್ದವ್ರು ಮತ್ತೆ ಜನ ಟೋಪಿ ಮತ್ತೆ ಈಗ ನಮ್ಗೇನ್ ಬೇಕಿಲ್ಲ ಸ್ವಾಮಿ, ನಮ್ಗೇನ್ ಅವಶ್ಯಕತೆ ಇಲ್ಲ, ನಮ್ಗೆಲ್ಲ ನಾವು ಅಧಿಕಾರ ನೋಡಿದೀವಿ,
ಸ್ವಾಮಿ ಪೂಜೆ ಗೀಜೆ ಎಲ್ಲ ನಿಮಗೆ ಬಿಟ್ಬಿಟ್ಟಿದೀವಿ. ನಮ್ಮ ದೇವರೊಬ್ಬ ಇದ್ದಾನೆ, ಪೂಜೆ ಎಲ್ಲ ನಿಮಗೆ. ಪೂಜೆ ಮಂತ್ರ ಗಿಂತ್ರ ಎಲ್ಲ ನಮಗೆ ಬಿಟ್ಬಿಟ್ಟಿದ್ವಿ.
ಆಯ್ತು, ಯಾರ ಹತ್ರ ಮಾಡ್ಸೋದು ಪೂಜೆನ?
ಅಧಿಕಾರ ಇಲ್ದೋದನ್ನು ನೋಡಿದೀವಿ. ನಮಗ್ ಬೇಕಾಗಿಲ್ಲ.
ನಾನೀಗ ಬೇಗ ಫೋನ್ ಮಾಡಲಿ ಬರ್ಲಿಕ್ಕೆ ಇಲ್ಲ.
ನಿಮಗೆ ಏನೈತೆ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿದೆ, ಬೇಕಾದಾಗ ಅಧಿಕಾರ ಉಪಯೋಗಿಸ್ತೀರಿ, ಬೇಡದೋದಾಗ ದೂರ ತಡ್ತೀರಿ ಅಷ್ಟೇ. ಮಂತ್ರಿಗಳಿಗೆ ಡೈರೆಕ್ಷನ್ ಕೊಡಿ.
ನಿಮ್ಮ ಕೊಬ್ಬರಿ ರೈತರ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ದದಲ್ಲಿ ನೀವು ಬೆಳಿಗ್ಗೆ ಯಾಕೆ ಬಂದು ಭಾಗವಹಿಸ್ಲಿಲ್ಲ?
ಈಗ ಪರಮೇಶ್ವರರು ಇಲ್ಲಿ ಕೂತವ್ರೆ, ನಮ್ಮ ಮುಂದಿನ ಅವರು ನಮ್ಮ ನಾಯಕರು, ದಯಮಾಡಿ ನೀವು ಹೇಳ್ಬೇಕು, ನಿಮ್ ಜಿಲ್ಲೆ ಕೊಬ್ಬರಿ, ತುಮಕೂರು ಜಿಲ್ಲೆಯಲ್ಲಿ ಕೊಬ್ಬರಿ ಅತಿ ಹೆಚ್ಚಿನ ಅಲ್ಲೂ ಆಗಿದೆ ಅಂತ ಬರ್ಕತ್ತವ್ರೆ, ಎಲ್ಲ ಸುರೇಶ್ ಇಲ್ಲ ಇಲ್ಲಿ
ಮಂತ್ರಿಗಳು ಉತ್ತರ ಕೊಟ್ಟಾಗ ತಾವು ಇರ್ಲಿಲ್ಲ ರೇವಣ್ಣರೇ, ನೀವು ಇರ್ಲಿಲ್ಲ ಬೆಳಗ್ಗೆ ಮಂತ್ರಿಗಳು ಉತ್ತರ ಕೊಟ್ಟಾಗ.
ಸರ್. ನಮ್ಗೇನ್ ಗೊತ್ತು, ನನಗೆ ಮಧ್ಯಾಹ್ನ
ಎಂತ ಗೊತ್ತಿಲ್ಲ ಅಂತ ಹೇಳಿದ್ರೆ?
ಗೊತ್ತಿಲ್ಲ ಅಂತ ಹೇಳಿದ್ರೆ ಹೇಗಾಗುತ್ತೆ?
ಕೊಡ್ಸೋದು ಅಂತ ನಾವು ಸ್ವಲ್ಪ ಇಲ್ಲ. ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ
ಸದನದಲ್ಲಿ ನೀವು ಇದ್ರೆ ಗೊತ್ತಾಗುತ್ತೆ.
ಆಯ್ತು, ಈಗ ಈಗ
ನಾವು ಮಧ್ಯೆ ಈಗ ಒಟ್ಟ ನಮ್ ಸರ್ ಏನು ಬೇಕಿಲ್ಲ. ನಾಳೆಯಿಂದ ಕೊಬ್ಬರಿನ ತಪ್ಪು ಮಾಡಿದ್ರೆ ಯಾರ ಮೇಲಾದ್ರು ಕ್ರಮ ತಗೊಳ್ಳಿ, ನಾಳೆಯಿಂದ ಖರೀದಿ ಮಾಡೋಕ್ಕೆ ಕ್ರಮ ತಗೊಳ್ಳಿ ಅಷ್ಟೇ ನಾವ್ ಹೇಳೋದು.
ಅಲ್ಲಲ್ಲ ರೇವಣ್ಣ ಅವರ ಒಂದ್ ನಿಮಿಷ ನಂಗೆ ಕೇಳಿ.
ತಪ್ಪು ಮಾಡಿದ್ರೆ ಯಾರನ್ನು ಕ್ರಮ ತಗೊಳ್ಳಿ, ತೆಗೆದಾಕಿ ಅವ್ರು ವಜಾ ಮಾಡಿ.
ಈಗ ರೇವಣ್ಣ ಅವರ ಒಂದ್ ನಿಮಿಷ, ಒಂದೇ ಸೆಕೆಂಡ್.
ಕೊಬ್ಬರಿನ ನಾಳೆಯಿಂದಲೇ ಶುರು ಮಾಡ್ತೀವಿ.
ಈಗ ಒಂದ್ second, very important subject,
ಯಾರು ತಪ್ಪಿರ್ತಾರೆ ಅವ್ರ ಮೇಲೆ ಕ್ರಮ ತಗೊಳ್ಳಿ ಸರ್. ನಮಗೆ reply ಕೊಡಿಸುವಾಗ ನಾವಿರಲ್ಲ.
very very important subject. ಈಗ ಇಲ್ಲಿ ಕೇಳಿ, ಕೊಬ್ಬರಿಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ತಾವು ಅರ್ಧ ಗಂಟೆ ಚರ್ಚೆ ಎಲ್ಲ ಆಯ್ತು, ಹೌದಾ?
ನಿಯಮ 68 ತಂದಿದ್ದೆ ಸ್ವಾಮಿ.
ಅರ್ಧ ಗಂಟೆ ಚರ್ಚೆ ಆಗಿ ನಿನ್ನೆ ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ, ಇವತ್ತು ಬೆಳಿಗ್ಗೆ ಉತ್ತರ ಕೊಡ್ತಾರೆ ಮಂತ್ರಿಗಳು.
ಇಲ್ಲ ನೋಡಿ, ಮಧ್ಯಾಹ್ನ ಯಾವಾಗಲೂ ಮಧ್ಯಾಹ್ನದ ಮೇಲೆ ಕೊಡೋದು.
ನಾನು ಹೇಳ್ದೆ ಕೇಳಿ, ನೀವು ಬೆಳಿಗ್ಗೆ ಬರ್ಲಿಲ್ಲ. ಕೊಬ್ಬರಿಯವರ ಮೇಲೆ ನಿಮ್ಗೆ ಅಷ್ಟು ಆಸಕ್ತಿ ಇದ್ರೆ ನೀವು ಬಂದು ಕೂತ್ಕೊಳ್ಬೇಕಿತ್ತಲ್ಲ, ಬೆಳಿಗ್ಗೆ ಯಾಕೆ ಬರ್ಲಿಲ್ಲ?
ಅದೇನಾಯ್ತು, ನಾವು ಇಲ್ದ ಹೋದಾಗಲೇ ನೀವು ಉತ್ತರ ಕೊಡಿಸ್ತೀರಿ. ಎಲ್ಲ ನಾವು ಇಲ್ದ ಹೋದಾಗ ಉತ್ತರ ಕೊಡಿಸ್ತೀರಲ್ಲ, ನಮ್ಗೇನ್ ಗೊತ್ತು ಸ್ವಾಮಿ.
ಅಲ್ಲ, ನೀವು ಬಂದಾಗ ಮಂತ್ರಿ ಬರ್ಲಿಕ್ಕೆ ಆಗ್ತದಾ?
ಸರ್, ನಾವು
ನೀವು ಬೆಳಗ್ಗೆ ನಾವು
ಬೆಳಿಗ್ಗೆ ಉತ್ತರ
ನಮ್ಮ ವಿರೋಧ ಪಕ್ಷದ ನಾಯಕರ
ಈಗ ಅಲ್ಲ
ಕೊಟ್ಟಿದ್ದಾರೆ, ಬಹಳ ಚರ್ಚೆ ಆಗಿದೆ.
ಭಾಷಣ ಕೇಳಕ್ ಬಂದಿದೀವಿ ಸರ್, ಮಾತಾಡಕ್ ಬಿಡಿ ಸರ್ ಅವ್ರನ್ನ.
ತಡೀರಿ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇದ್ದ ನಾವು ಡಿಸ್ಟರ್ಬ್ ಮಾಡಬಾರ್ದು ಅಂತ ಬರ್ಲಿಲ್ಲ.
ಈಗ ಈಗ
ಅಲ್ಲೇ ಹೊರಗಡೆ ಕೂತ್ಕೊಂಡು ನಾನು ನೋಡ್ತಾ ಇದ್ದೆ. ನೀವು ಚರ್ಚೆ ಮಾಡ್ದು ಹಿಂಗ್ ಕೊಬ್ಬರಿದ್ ಹೇಳ್ತೀವಿ ಅಂದಿದ್ರೆ ನಾವು ಬಂದು ಇಲ್ಲೇ ಕೂತ್ಕೊಳ್ಳಿವ ಬೆಳಗ್ಗೆಲೆ.
ಈಗ ಅಲ್ಲ, ಈಗ ಅಲ್ಲ ರೇವಣ್ಣ ಕೇಳಿ, ಅಲ್ಲ
ದಯಮಾಡಿ ನಾಳೆಯಿಂದ ಕೊಬ್ಬರಿನ ಬೇಕಾದ್ರೆ ತಪ್ಪು ಮಾಡಿದ್ರೆ ಯಾರ ಮೇಲಾದ್ರು ಕ್ರಮ ತಗೊಳ್ಳಿ, ನಮಗೆ ಸಂಬಂಧ ಇಲ್ಲ.
ಈಗ ನೋಡಿ, ನೀವು ಕೊಬ್ಬರಿ ಬಗ್ಗೆ ಚರ್ಚೆ ಆಗುವಾಗ ನೀವು ಬರದಿದ್ದದ್ದು ನೀವು ಕೊಬ್ಬರಿ ರೈತರಿಗೆ ಮಾಡಿ ದೊಡ್ಡ ಮಟ್ಟದ ಅವಮಾನ ಆಗ್ತದೆ.
ನಾಳೆಯಿಂದ ಕೊಬ್ಬರಿ ಖರೀದಿ ಮಾಡೋದಕ್ಕೆ ಅವಕಾಶ ಮಾಡಬೇಕು ಅಂತ ಮನವಿ ಮಾಡ್ತೀನಿ. ದಯಮಾಡಿ ರೈತರು ಇವತ್ತು ಸಂಕಷ್ಟದಲ್ಲಿದ್ದಾರೆ. ಮನೆ ಸಭಾಧ್ಯಕ್ಷ ನೀವು ಅರ್ಥ ಮಾಡ್ಕೋಬೇಕು.
ಕೊಬ್ಬರಿ ಬಗ್ಗೆ ಚರ್ಚೆ ಮಾಡುವಾಗ ನೀವು ಸದನದಲ್ಲಿ ಇರಬೇಕಿತ್ತು, ಯಾಕೆ ಬರ್ಲಿಲ್ಲ?
ದಯಮಾಡಿ ಆ ಮಂತ್ರಿಗಳು ಅರ್ಥ ಮಾಡ್ಕೋಬೇಕು. ತಾವು ಮಂತ್ರಿಗಳಿಗೆ ಡೈರೆಕ್ಷನ್ ಕೊಡಿ.
ನಿಮ್ಮ ಕೊಬ್ಬರಿ ರೈತರ ಬಗ್ಗೆ ಅಷ್ಟೊಂದು ಕಾಳಜಿ ಇದ್ದದಲ್ಲಿ ನೀವು ಬೆಳಿಗ್ಗೆ ಯಾಕೆ ಬಂದು ಭಾಗವಹಿಸ್ಲಿಲ್ಲ?
ಈಗ ಪರಮೇಶ್ವರರು ಇಲ್ಲಿ ಕೂತವ್ರೆ, ನಮ್ಮ ಮುಂದಿನ ಅವರು ನಮ್ಮ ನಾಯಕರು. ದಯಮಾಡಿ ನೀವು ಹೇಳ್ಬೇಕು, ನಿಮ್ ಜಿಲ್ಲೆ ಕೊಬ್ಬರಿ, ತುಮಕೂರು ಜಿಲ್ಲೆಯಲ್ಲಿ ಕೊಬ್ಬರಿ ಅತಿ ಹೆಚ್ಚಿನ ಅಲ್ಲೂ ಆಗಿದೆ ಅಂತ ಬರ್ಕತ್ತವ್ರೆ, ಎಲ್ಲ ಸುರೇಶ್ ಇಲ್ಲ ಇಲ್ಲಿ
ಮಂತ್ರಿಗಳು ಉತ್ತರ ಕೊಟ್ಟಾಗ ತಾವು ಇರ್ಲಿಲ್ಲ ರೇವಣ್ಣರೇ, ನೀವು ಇರ್ಲಿಲ್ಲ ಬೆಳಗ್ಗೆ ಮಂತ್ರಿಗಳು ಉತ್ತರ ಕೊಟ್ಟಾಗ.
ಸರ್. ನಮ್ಗೇನ್ ಗೊತ್ತು, ನನಗೆ ಮಧ್ಯಾಹ್ನ
ಎಂತ ಗೊತ್ತಿಲ್ಲ ಅಂತ ಹೇಳಿದ್ರೆ?
ಗೊತ್ತಿಲ್ಲ ಅಂತ ಹೇಳಿದ್ರೆ ಹೇಗಾಗುತ್ತೆ?
ಕೊಡ್ಸೋದು ಅಂತ ನಾವು ಸ್ವಲ್ಪ ಇಲ್ಲ. ವಿರೋಧ ಪಕ್ಷದ ನಾಯಕರು ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ
ಸದನದಲ್ಲಿ ನೀವು ಇದ್ರೆ ಗೊತ್ತಾಗುತ್ತೆ.
ಆಯ್ತು, ಈಗ ಈಗ
ನಾವು ಮಧ್ಯೆ ಈಗ ಒಟ್ಟ ನಮ್ ಸರ್ ಏನು ಬೇಕಿಲ್ಲ. ನಾಳೆಯಿಂದ ಕೊಬ್ಬರಿನ ತಪ್ಪು ಮಾಡಿದ್ರೆ ಯಾರ ಮೇಲಾದ್ರು ಕ್ರಮ ತಗೊಳ್ಳಿ, ನಾಳೆಯಿಂದ ಖರೀದಿ ಮಾಡೋಕ್ಕೆ ಕ್ರಮ ತಗೊಳ್ಳಿ ಅಷ್ಟೇ ನಾವ್ ಹೇಳೋದು.
ಅಲ್ಲಲ್ಲ ರೇವಣ್ಣ ಅವರ ಒಂದ್ ನಿಮಿಷ ನಂಗೆ ಕೇಳಿ.
ತಪ್ಪು ಮಾಡಿದ್ರೆ ಯಾರನ್ನು ಕ್ರಮ ತಗೊಳ್ಳಿ, ತೆಗೆದಾಕಿ ಅವ್ರು ವಜಾ ಮಾಡಿ.
ಈಗ ರೇವಣ್ಣ ಅವರ ಒಂದ್ ನಿಮಿಷ, ಒಂದೇ ಸೆಕೆಂಡ್.
ಈಗ ನಿನ್ನೆ ಚರ್ಚೆ ಆಗುವಾಗ ತಾವಿದ್ರಿ, ಚರ್ಚೆ ಮಾಡಿದ್ರಿ.
ನಮಗೆ ರಿಪ್ಲೈ ಕೊಡುವಾಗ
ಆಯ್ತು, ಇವತ್ತು ರಿಪ್ಲೈ ಬಿಲ್ಲಿಗೆ ಕೊಡುವಾಗ ತಾವು ಇರ್ಲಿಲ್ಲ. ಈಗ ಅವ್ರ ಮಂತ್ರಿಗಳು ಕೆಚ್ಚೆ ಆಫೀಸಲ್ಲಿ ಇದ್ದಾರೆ. ಕೊಬ್ಬರಿ ಬಗ್ಗೆ ವಿಶೇಷ ಕಾಲು ತಾವು ಇದ್ದು ಕೂಡ ನೇರವಾಗಿ ಅಲ್ಲಿಗೆ ಹೋಗಿ
ಸರ್, ರಾವು ಕಾಲ ಎಲ್ಲ ಚೆಕ್ ಮಾಡ್ಕೊಂಡ್ ಬರ್ತಾರಲ್ಲ ಸರ್.
ಆಮೇಲೆ ಒಂದು 10 ನಿಮಿಷ ಹೇಳ್ಸಿ ಸರ್.
ಚರ್ಚೆ ಮಾಡಿ ಬಗೆಹರಿಸಿದನು.
ಸರ್, ರಾವು ಕಾಲ ಎಲ್ಲ ಚೆಕ್ ಮಾಡ್ಕೊಂಡ್ ಬಂದಿರೋದ್ರಿಂದ ಇಷ್ಟು ಲೇಟಾಗಿ ಬಂದಿರೋದು ಸರ್.
ರೇ ಅಶೋಕ್ ಅವರೇ, ನಿಮಗೆ ಬೇಕಾಗೈತೆ 135 ಜನ ಸರಿಯಾಗಿ ಇಟ್ಕೊಳ್ಳಿ, ನನಗೆ ಯಾಕೆ ನಿಮ್ಗೇನು ಬೇಕಾಗೈತೆ?
ನಾವು ಕರೆಕ್ಟ್ ಆಗಿದ್ದೀವಿ ಸರ್, don't worry.
ನೀವು ಒಂದ್ ಸ್ವಲ್ಪ ಪೂಜೆ ಸರಿಯಾಗಿ ಮಾಡಿಸ್ಕೊಳ್ಳಿ, ಲೋಕಸಭೆ ಎಲೆಕ್ಷನ್ ಬರ್ತೈತೆ, ಅಲ್ಲವ್ರು ಮತ್ತೆ ಜನ ಟೋಪಿ ಮತ್ತೆ ಈಗ ನಮ್ಗೇನ್ ಬೇಕಿಲ್ಲ ಸ್ವಾಮಿ, ನಮ್ಗೇನ್ ಅವಶ್ಯಕತೆ ಇಲ್ಲ.
ಸ್ವಾಮಿ, ಪೂಜೆ ಗೀಜೆ ಎಲ್ಲ ನಿಮಗೆ ಬಿಟ್ಬಿಟ್ಟಿದೀವಿ. ನಮ್ಮ ದೇವರೊಬ್ಬ ಇದ್ದಾನೆ, ಪೂಜೆ ಎಲ್ಲ ನಿಮಗೆ. ಪೂಜೆ ಮಂತ್ರ ಗಿಂತ್ರ ಎಲ್ಲ ತಮಗೆ ಬಿಟ್ಬಿಟ್ಟಿದ್ವಿ.
ನಮ್ಗೆಲ್ಲ ನಾವು ಅಧಿಕಾರ ನೋಡಿದೀವಿ, ಅಧಿಕಾರ ಇಲ್ದೋದನ್ನು
ಆಯ್ತು,
ಯಾರ ಹತ್ರ ಮಾಡ್ಸೋದು ಪೂಜೆನ?
ನೋಡಿದೀವಿ. ನಮಗ್ ಬೇಕಾಗಿಲ್ಲ.
ನಾನೀಗ ಬೇಗ ಫೋನ್ ಮಾಡಲಿ ಬರ್ಲಿಕ್ಕೆ ಇಲ್ಲ.
ನಿಮಗೆ ಏನೈತೆ ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಬೇಕಾಗಿದೆ, ಬೇಕಾದಾಗ ಅಧಿಕಾರ ಉಪಯೋಗಿಸ್ತೀರಿ, ಬೇಡದೋದಾಗ ದೂರ ತಡ್ತೀರಿ ಅಷ್ಟೇ.